ನಮಸ್ಕಾರ ವೀಕ್ಷಕರೇ, ಬೆಳೆ ಸಾಲಕ್ಕಲ್ಲ ಫೈನಾನ್ಸ್ ಕಿರುಕುಳಕ್ಕೆ ರೈತ ಮಲ್ಲಿಕಾರ್ಜುನ ಆತ್ಮಹತ್ಯೆ. ವೀಕ್ಷಕರೇ, ಗರುಡ ಟಿವಿಯ ಕ್ರೈಮ್ ಸ್ಟೋರಿ ಇದು. ಸೆಪ್ಟೆಂಬರ್ ಮೂವತ್ತಕ್ಕೆ ಹೆಬ್ಬಳ್ಳಿ ಗ್ರಾಮದಲ್ಲಿ ಒಂದು ಮನೆಯಲ್ಲಿ ನೇಣು ಹಾಕೊಂಡಿರ್ತಾರೆ ಮಲ್ಲಿಕಾರ್ಜುನ ಅಂತ ಹೇಳಿ ರೈತ. ಆದ್ರೆ ಆ ಹೇಳ್ತಾರಲ್ಲ, ಅವರು ಸಾಲ ಬಾಧೆಯಿಂದ ಏನಾದ್ರೂ ಹಾಕೊಂಡಿರ್ಬೋದು, ಬೆಳೆ ಸಾಲ ಇನ್ನೊಂದು ಅಂತ ತಿಳ್ಕೊಂಡಿರ್ತಾರೆ. ಈಗ ಆ ಫೋನ್ ಲಾಕನ್ನ ತೆಗೆದಾಗ ಅಸ್ಲಿಯತ್ ಒಂದು ಹೊರಗೆ ಬಿದ್ದಿದೆ. ಅಲ್ಲಿ ಟಿ ವಿ ಎಸ್ ಫೈನಾನ್ಸ್ ಅಂದ್ರೆ ಒಂದು ವರ್ಷದ ಕೆಳಗತ್ತ ಒಂದು ಬೈಕ್ ತಗೊಂಡಿರ್ತಾನೆ, ಕಂತು ಕಟ್ಟಲಿಕ್ಕೆ ಸಮಸ್ಯೆ ಆಗಿರ್ತದೆ, ಕಿಡ್ನಿ ಸ್ಟೋನ್ ಇರ್ತದೆ. ಅಲ್ಲಿ ಫೈನಾನ್ಸ್ ಏನು ರಿಕವರಿ ಟೀಮ್ ಬರ್ತದಲ್ಲ, ಗುರು ಹಿರೇಮಠ ಅಂತ ಹೇಳಿ ಅವರು ಕಿರುಕುಳ ಕೊಟ್ಟಿರ್ತಾರೆ, ಮಾತಾಡಿರ್ತಾರೆ. ಆ ಆಡಿಯೋ ಸಂಭಾಷಣೆ ಆ ಫೋನ್ ಲಾಕ್ ತೆಗೆದಾಗ ಹೊರಗೆ ಬೀಳ್ತದೆ. ಈಗ ರೈತನ ತಾಯಿ ಏನಿದಲ್ಲ ಗಿರಿಜಮ್ಮ ಅಂತ ಹೇಳಿ, ಧಾರವಾಡ ಎಸ್ ಪಿ ಅಂದ್ರೆ ಗ್ರಾಮೀಣನಲ್ಲಿ ಇದು ಕೇಸ್ ಆಗಿರ್ತದೆ. ಎಸ್ ಪಿ ಅವ್ರ ಹತ್ರ ಬಂದು ಆ ದೂರನ್ನ ಕೊಡ್ತಾರೆ, ನನ್ನ ಮಗನ ಸಾವಿಗೆ ಅಸಲಿ ಕಾರಣ ಏನಾಗಿದೆ ಅಂದ್ರೆ finance, T V S finance ಕಿರುಕುಳ ಅಂತ ಹೇಳಿ. ಅವರಿಗೆ ಸಾಥ್ ನೀಡಿದ್ದಾರೆ ಹೋರಾಟಗಾರರಾದ ಪರಮೇಶ್ ಕಾಳೆ, ತುಳಸಾ ಪೂಜಾರ್, ಹಾಗೆ ಇಲ್ಲಿ ಮಂಜು ಅವರು, ಇನ್ನೂ ಸಾಕಷ್ಟು ಜನ ಅಲ್ಲಿ ರಕ್ಷಣಾ ವೇದಿಕೆಯವರು ಕೂಡ ಬಂದಿದ್ದಾರೆ. ಇಲ್ಲಿ ವಿಶೇಷವಾಗಿ ಒಂದು ಆಯಾಮ ಅಂದ್ರೆ ಸಾವಿನಲ್ಲಿ ಕೂಡ ಒಂದು ರೀತಿಯ ಸಸ್ಪೆನ್ಸ್ ಇರ್ತದೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಂತ ಹೇಳ್ಬೋದು. ಹಾಗೆ ಈ ಫೈನಾನ್ಸ್ ಕಿರುಕುಳ ಏನಿದಾವಲ್ಲ, ಇದು ಎಂಡ್ ಆಗ್ಬೇಕು. ಇಲ್ಲಿ ಆತ ಹೇಳ್ತಾನೆ, ನೀವು ಆಡಿಯೋದಲ್ಲಿ ಕೇಳ್ಬೋದು, ಇನ್ನೂ ನೇಣು ಹಾಕೊಂಡಿಲ್ವಾ ಅಂತ ಹೇಳಿ. ಅಂದ್ರೆ ಪ್ರಚೋದನೆ ಮಾಡಿದ್ದಾರೆ, ಅಂದ್ರೆ ಸತ್ತು ಹೋಗ್ಬೇಕಿದ್ರೆ ನಮ್ಮ ಮ್ಯಾನೇಜರ್ ಹೆಸರು ಬರೆದಿಟ್ಟು ಹೋಗು ಅನ್ನೋ ಅರ್ಥದಲ್ಲಿ. ಈಗ ಆತ್ಮಹತ್ಯೆಗೆ ಪ್ರಚೋದನೆ ಅನ್ನೋ ರೀತಿನಲ್ಲಿ ಕೇಸ್ ಆಗಿದೆ, ತನಿಖೆ ನಡೀತಾ ಇದೆ. ಎಸ್ ಪಿ ಅವ್ರು ಏನ್ ಮಾತಾಡ್ತಾರೆ, ಪರಮೇಶ್ ಕಾಳೆ ಅವ್ರು ಏನ್ ಹೇಳ್ತಾರೆ, ಹಾಗೆ ಆ ನೊಂದ ತಾಯಿ ಏನ್ ಹೇಳ್ತಾರಂತ ಎಲ್ಲ ತೋರಿಸ್ತಾ ಆಡಿಯೋ ಸಂಭಾಷಣೆ ಕೇಳಿ ಈ ಫೈನಾನ್ಸಿನ ಕಿರುಕುಳ ಇದಕ್ಕೆ ಒಂದು ಎಂಡ್ ಆಗ್ಬೇಕು. ನಮಸ್ಕಾರ.
ಹಲೋ
ಹಲೋ, ಹಾ ರೀ.
ಹೇಳ್ರಿ.
ಐದ್ ಆತ್ರಿ ಇವ್ರ, ಇನ್ನೂ ಫೋನ್ ಹಚ್ಚೋಲ್ರಿ ನೀವು ಹಚ್ತೇನೆ ಅಂತೇಳಿ.
ಐದು ಆತ್ರಿ ಪೇಮೆಂಟ್ ಏನು ಇದು ಆಗಂಗ್ ಕಾಣಂಗಿಲ್ರಿ.
ಹಾ ರೀ.
ಅದಕ್ಕೆ ನಾ ಇನ್ನೊಂದ್ ಎರಡು ದಿನ ಬಿಟ್ಟು ತುಂಬ್ತೇನೆ ತಡ್ರಿಪ್ಪ.
ಎರಡ್ ದಿನ ಬಿಟ್ರಲ್ರಿ ಇವ್ರ, ನೀವ್ ಏನ್ ಮಾತ್ ಕೊಟ್ಟಿದ್ರಿ ಹೇಳ ನಂಗ?
ಮಾತ್ ಕೊಟ್ಟೇವ್ರಿ ನಿಮ್ಗ.
ಹಾ
ಅಷ್ಟು ಮೀರಿ ಸುಳ್ಳ ಅನ್ಸತಂದ್ರ ಬೇಕಾರ ಈಗೂ ಬರ್ತಿದ್ರ ಬರ್ರಿ, ಬಂದ ಇಲ್ಲೇ ನಮ್ಮ ಓಣ್ಯಾಗನು ಕೇಳ್ಬರ್ರಿ, ಮನ್ಯಾಗ ಏನಾಗೈತಿ ಏನಿಲ್ಲ ನೋಡ್ರಿ, ಕೇಳ್ಕೊಂಡಾರ ಹೋಗ್ಬರ್ರಿ.
ಹಾ ರೀ. ನಿಮ್ದು ನಿಮ್ದು ಮನ್ಯಾಂದ್ ಗಿನ್ಯಾಂದ್ ಕೇಳಾತಿಲ್ರಿ ಇವ್ರ, ನೀವು ಹೇಳಿದ್ ಮಾತಿಗೆ ಒಂದ ಮಾತಿಗೆ ನಾ ಮನಿ ಕಡೆ ಬರ್ಲಿಲ್ಲ.
ಅದಕ್ಕಾಗ್ರಿ ಈಗ ಅಲ್ಲಿ ಸಮಸ್ಯೆನೇ ಕೇಳಲ್ಲ ಅಂದ್ರೆ ಹೆಂಗ್ರಿ? ನೂರ್ ಲಾಕ್ ಒಂದ್ ಸಾವಿರ ಒಂದ್ ಬಾಕಿ ಐತಿ ನೋಡ್ರಿ. ನಾ ನೀವು ಹ್ಞೂ ಅಂದ್ರ ಬೇಕಾರ ಅದ್ ಮಾಡ್ಲಿಕ್ರ ನಾ ಬೇಕಾರ ನೀವು ಹೇಳ್ದಂಗ್ ಕೇಳ್ತೇನೆ.
ನೋಡ್ರಿ, ಅದನ್ನ ಮಾಡ್ರಿ ಮಾಡ್ರಿ, ನಮ್ ಮ್ಯಾನೇಜರ್ ಹೆಸರು ಬರೀರಿ, ಸತ್ ಬಿಡ್ರಿ.
ಹ್ಮ್ ಆಯ್ತು ತಗೋರಿ ನಾರ ಹಂಗಂದ್ರ.
ಹಾ, ಮತ್ ಏನ್ ಮಾಡೋನ್ರಿ ತುಂಬುದಾಲಿಲ್ಲ ಅಂದ್ರ?
ಆಯ್ತು ತಗೋರಿ, ಆಯ್ತ್ರಿ ಆಯ್ತ್ರಿ ನಾರ ಆಯ್ತ್ರಿ.
ಗಾಡಿ ಹ್ಯಾಂಡ್ ಓವರ್ ಮಾಡ್ರಿ ತುಂಬುದಾಲಿಲ್ಲ ಅಂದ್ರ.
ಇಲ್ಲ ಇಲ್ರಿ, ಈಗ ಅಂದ್ರಲ್ರಿ ಅದನ್ನ ಮಾತನ್ ತಗೋರಿ.
ಹಾ, ಆತ್ ತಗೋರಿ, ನಮ್ ಮ್ಯಾನೇಜರ್ ಹೆಸರು ಬರ್ದಿಟ್ ಸಾಯ್ರಿ.
ಆಯ್ತ್ರಿ ನಾರ ಆಯ್ತ್ರಿ.
ಹಲೋ.
ಸರ್.
ಹಾಕೊಲಿಲ್ರಿ.
ವಿಡಿಯೋ ವಿಡಿಯೋ ಕಾಲ್ ಮಾಡಿರಿ ಸರ.
ವಿಡಿಯೋ ಕಾಲ್ ರೀ.
ಹ್ಞೂ ರೀ.
ಹಾಂ ರೀ. ಅಯ್ಯೋ ಪಾಪ, ಆಕಿಗೆ ರಾಡಿ ತುಂಬಿಸಿದ್ರಪ್ಪ. ನೀವು ಕಾರ್ದಾಗ ಇರ್ಬೇಕು.
ಬೇಕು, ಇಲ್ಲಾಂದ್ರೆ ನಾನ ಬಂದು ಮಾಟ ಮಾಡ್ತೇನೆ. ಆ ಥರ ಒಂದು ಕಿರುಕುಳ ಕೊಟ್ಟನ್ ಸರ್. ಇದನ್ನ ನಮ್ಮ ಮೊಬೈಲ್ ಮೊಬೈಲನ್ನು ಪೊಲೀಸರು ಇಟ್ಕೊಂಡ್ ಬಂದಿದ್ರು ಸರ್. ಅದು ಅದನ್ನ ನೋಡ್ಕೊಂಡು ನಾವು ಎಫ್ ಆರ್ ಮಾಡಂತ ಹೇಳಿದ್ವಿ. ಬ್ಯಾಂಕಿನ ಸಾಲ ಇತ್ತು, ಅವ್ರ ಅಪ್ಪಾರ ಪಾಪ ಅವ್ರು ಹೇಳ್ಕೊಂಡ್ರೆ, ಇಲ್ಲಪ್ಪ ಮತ್ತೆ ಐದು ಲಕ್ಷ ರೂಪಾಯಿ ಲೋನ್ ತಗೊಂಡೆ ಕೆಲಸ ಮಾಡ್ತೇನೆ ಅಂದಾಗ, ಇಲ್ಲ ನನ್ನ ಕಿಡ್ನಿ ಸ್ಟೋನ್ ಆಯ್ತು ಅಥವಾ ಆಪರೇಷನ್ ಆಯ್ತು, ಆಮೇಲೆ ತುಂಬನ್ಪ ಅಂತ ಮಾತಾಡ್ಕೊಂಡಿದ್ರು ಅವ್ರು. ಈ ಬ್ಯಾಂಕಿಂದು ಸಾಲದ ಆತ ಸರ್, ಇದ್ರದ್ದು ಕಿರುಕುಳ ಆತ. ಆ ಬ್ಯಾಂಕಿನ ಸಾಲಕ್ಕಿಂತ ಫೈನಾನ್ಸ್ನವ್ರ ಕಿರುಕುಳ ಭಾಳ ಆಗ್ತದೆ ಅಂದ್ರೆ ನಾವು
ಐದಾತ್ರಿ ಅವ್ರ ಇನ್ನೂ ಫೋನ್ ಹಚ್ಚವಲ್ರಿ ನೀವು
ಐದು ಆತ್ರಿ ಪೇಮೆಂಟ್ ಏನು ಇದು ಆಗಂಗೆ ಕಾಣುದಿಲ್ಲ ರೀ.
ಹಾ ರೀ.
ಅದಕ್ಕೆ ನಾ ಇನ್ನೊಂದು ಎರಡು ದಿನ ಬಿಟ್ಟು ತುಂಬ್ತೇನೆ ತಗೋರಿಪ್ಪ.
ಎರಡ್ ದಿನ ಬಿಟ್ಟಲ್ರಿ ಅವ್ರ, ನೀವ್ ಏನ್ ಮಾತ್ ಕೊಟ್ಟಿದ್ರಿ ಹೇಳಂಗ?
ಮಾತು ಕೊಟ್ಟವ್ರಿ ನಿಮ್ಗೆ.
ಹಾ
ಅಷ್ಟು ಮೀರಿ ಸುಳ್ಳು ಅನ್ಸತ್ತಂದ್ರ ಬೇಕಾರೆ ಈಗೂ ಬರ್ತಾರ ಬರ್ರಿ. ಬಂದ್ ಇಲ್ಲೇ ನಮ್ಮ ಓಣ್ಯಾಗನು ಕೇಳ್ಬರ್ರಿ, ಮನ್ಯಾಗ ಏನಾಗೈತಿ ಏನಿಲ್ಲ ಅನ್ನೋದು ಕೇಳ್ಕೊಂಡಾರ ಹೋಗ್ಬರ್ರಿ.
ಹಾ ರೀ. ನಿಮ್ದು ನಿಮ್ದು ಮನ್ಯಾಂದ್ ಗಿನ್ಯಾಂದ್ ಕೇಳತ್ತಿಲ್ರಿ ಅವ್ರ, ನೀವು ಹೇಳಿದ್ ಮಾತಿಗೆ ಒಂದ ಮಾತಿಗೆ ನಾ ಮನಿ ಕಡೆ ಬರ್ಲಿಲ್ಲ.
ಅದಕ್ಕಾಗಿ ಈಗ ಅಲ್ಲಿ ಸಮಸ್ಯೆನೇ ಕೇಳಲ್ಲ ಅಂದ್ರೆ ಹೆಂಗ್ರಿ? ನೂರ್ಲಾಕ್ ಒಂದ್ ಸಾವಿರ ಒಂದ್ ಬಾಕಿ ಐತ್ ನೋಡ್ರಿ. ನಾ ನೀವು ಹ್ಞೂ ಅಂದ್ರ ಬೇಕಾರೆ ಅದ್ನ ಮಾಡ್ಲಿಕ್ರ ನಾ ಬೇಕಾರೆ ನೀವು ಹೇಳ್ದಂಗ್ ಕೇಳ್ರಿ.
ನೋಡ್ರಿ, ಅದನ್ನ ಮಾಡ್ರಿ ಮಾಡ್ರಿ, ನಮ್ ಮ್ಯಾನೇಜರ್ ಹೆಸರು ಬರೀರಿ, ಸತ್ ಬಿಡ್ರಿ.
ಹ್ಮ್, ಆಯ್ತು ತಗೋರಿ ನಾವ್ರ.
ಹ್ಮ್. ಹಾ, ಮತ್ ಏನ್ ಮಾಡೋಣ್ರಿ ತುಂಬುದಾಲಿಲ್ಲ ಅಂದ್ರ?
ಆಯ್ತು ತಗೋರಿ, ಆಯ್ತು ರೀ, ಆಯ್ತು ರೀ, ಆಯ್ತು.
ಗಾಡಿ ಹ್ಯಾಂಡ್ ಓವರ್ ಮಾಡ್ರಿ ತುಂಬುದಾಲಿಲ್ಲ ಅಂದ್ರ.
ಇಲ್ಲ ಹೇಳ್ರಿ, ಈಗ ಅಂದ್ರಲ್ರಿ ಅದನ್ನ ಮಾಡ್ತೇನೆ ತಗೋರಿ.
ಹಾ, ಆತ್ ತಗೋರಿ, ನಮ್ ಮ್ಯಾನೇಜರ್ ಹೆಸರು ಬರ್ದಿದ್ ಸಾರಿ.
ಆಯ್ತು ರೀ ನಾವ್ರ, ಆಯ್ತು.
ಇನ್ನೊಂದು ಮತ್ತೆ ಕಾಲ್ ಮಾಡ್ಯಾನ ಸರ್ ಅವ.
ಮತ್ತೆ ಕಾಲ್ ಮಾಡ್ಯಾನ ಸರ್, ಸತ್ತಾನಿಲ್ಲ ಕಾಲ್ ಸರ್ ಮಾಡ್ತಾರೆ.
ಅಲ್ಲ, ಇನ್ನೊಂದು ಕಾಲ್ ಮಾಡ್ಯಾನ ಸರ್ ಅವ. ಮಾಲ್ ಏನಂತ ನೋಡಿ.
ಹಾಕೊಲಿಲ್ರಿ. ನೀವು ವಿಡಿಯೋ ಕಾಲ್ ಮಾಡಿ ಸರ್.
ಈ ಥರ ಮಾಡ್ಯಾನ ಸರ್. ಮತ್ತು ರೀ ಮಾಡ್ಯಾನ ಸರ ಅವ.
ಊರ್ಲ ಹಾಕೊಂಡಿಲ್ರಿ ಅಂತ ಕೇಳ್ತಾನೆ ಸರ್ ಅವ.
ಮತ್ತು ರೀ ಏನು ಲೈವ್ ಲೈವ್ದಾಗ ಸತ್ತನ್ ಸರ್. ಲೈವ್ ಇಟ್ಕೊಂಡು ಅವ್ನ್ ಇದು ಮಾಡ್ಕೊಂಡು ಸತ್ತನ್ ಸರ್. ಆ ಫೋನ್ಯಾಗ ಇತ್ತು ಸರ್, ಬಟ್ ಅದು ಕಾಣ್ಸಾಕತ್ತಿಲ್ಲ ಸರ್ ನಮ್ಗೆ. ಅದನ್ನ ನಾವು ಸತ್ತಾಗ ನಾವು ಹೋಗಿದ್ವಲ್ಲ, ಸ್ಪಾಟ್ ಮೇಲೆ ಹೋಗಿದ್ವಲ್ಲ, ಅವ ವಿಡಿಯೋ ಕಾಲ್ನಾಗೆ ಇದ್ದವ. ಅದನ್ನ ನೋಡ್ಕೊಂಡು ಎಫ್ I R ಮಾಡಂತೇಳಿ ನಾವು.
ಯಾವ ಸಾಲಕ್ಕೂ ನಾವು ಏನು ಒಟ್ಟು ಮನಸ್ಸು ನೋಸ್ಕೊಂಡಿರ್ಕಿಲ್ಲ ರೀ. ಮನಸ್ಸು ನೋಸ್ಕೊಂಡಿದ್ದ ಈ ಗಾಡಿ ಕಂತಿನ ಸಂಬಂಧ ರೀ. ಅವು ಮನ್ಸಿಗೆ ಭಾಳ ತ್ರಾಸು ತೊಗೊಂಡಿದ್ದ ಗಾಡಿನ ಕಂತಿನ ಸಂಬಂಧ ರೀ. ಈಗ ದೀಪಾವಳಿಗೆ ವರ್ಷ ಆಗೈತೆ ರೀ. ಕಟ್ಯಾನ ರೀ, ಕಂತು ಕಟ್ಕೊತ ಬಂದಾನ ರೀ. ಈಗ ಒಂದು ತಿಂಗ್ಳು ರೆಸ್ಟ್ನಾಗ ಇದ್ದು ರೀ, ಆಪ್ರೇಷನ್ ಆಗಿತ್ತು ರೀ.
ಹ್ಮ್
ಕಿಡ್ನಿ ಸ್ಟೋನ್ ಆಗಿದ್ದು ರೀ. ಅದು ಆಪ್ರೇಷನ್ ಆಗಿ ರೆಸ್ಟ್ನಾಗ ಇದ್ದು ರೀ. ಇದೇ ಸರ ತಿಂಗ್ಳು ತ್ರಾಸಾಗಿತ್ತು ಅಂತ ಕಟ್ಟೋದು ಬಿಟ್ಟಿದ್ರು ರೀ. ಅದು ಬೆಳೆ ಹಾನಿಯಾಗೈತೆ ರೀ, ಅದು ಏನಿಲ್ಲ ರೀ.
ಹ್ಮ್
ಅಲ್ಲಿ ಬ್ಯಾಂಕಿನ ಸಾಲ ಅದಾಗೈತೆ ರೀ. ಅದು ಹೊಲದ ಸಂಬಂಧ ಅದು ತೊಗೊಂಡೈತೆ ರೀ.
ಹ್ಮ್
ಏನು ಗೊತ್ತಿಲ್ಲ ರೀ ಸರ್, ನಮಗೇನು ಗೊತ್ತಿಲ್ಲ ರೀ.
ಹ್ಮ್
ನಾವು ಅವತ್ತು ಮನ್ಯಾಗ ಇರಾಕಿಲ್ಲ ರೀ, ಯಾರೂ ಇರಾಕಿಲ್ಲ ರೀ. ನಾವು ನಾವು ಒಟ್ಟು ಊರಿಗೆ ಹೋಗಿದ್ದೀವಿ ರೀ.
ಹ್ಮ್
ಏನು ಅವರ ನೋಡಿ ಏನು ಸಾಹೇಬ್ರು ನಮ್ಗೆ ನ್ಯಾಯ ದೊರಕಿಸಿ ಕೊಡ್ಬೇಕು ರೀ. ಅವರು ನಮ್ಗೆ ರೊಕ್ಕ ಕೊಡು, ಇಲ್ಲಾಂದ್ರೆ ನೀವು ಉರ್ಲ್ ಹಾಕು ಅಂದಾರೆ. ಹ್ಞೂ ಅವ್ರು ಮತ್ತೆ ಬಿಟ್ಟು ಕೇಳ್ಯಾರ ರೀ, ಮತ್ತು ಹಿಂಗೆ ಅಂದಾರೆ ರೀ.
ಹ್ಮ್
ಮತ್ತು ಇನ್ನೂ ಹಾಕ್ಕೊಂಡಿಲ್ಲ ನೀನು ಅಂದಾನ ರೀ. ಅದ್ರ ಮಾತಿಗೆ ನನ್ನ ಮಗ ನೋಡಿ ಹಾಕೋತಾನಂತೆ ವಿಡಿಯೋ ಕಾಲ್ ಮಾಡಿ ಇಟ್ಟು ಹುಲ್ಲು ಹಾಕ್ಕೊಂಡಾನ ರೀ ನನ್ನ ಮಗ. ಒಂದೇ ಮಗ ರೀ ನಮ್ಮ. ಹಿಂಗೆ ಯಾರಿಗೆ ಮತ್ತೆ ಯಾವ ತಾಯಿಗೂ ಆಗ್ಬಾರ್ದು ರೀ. ಮತ್ತೆ ನಾ ಅದನ್ನು ಬೇಡ್ಕೊತೇನೆ ನೋಡಿರಿ ಎಲ್ಲರಿಗೂ.
ಏನಿಲ್ಲ, ಮೂವತ್ತನೇ ತಾರೀಕಿಗೆ ನಾ ರೈತ ಆತ್ಮಹತ್ಯೆ ಅಂತೇಳಿ ಬಂತು. ಯಾಕಂದ್ರೆ ನಾವು ಅಲ್ಲಿ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಶಿರ್ಕೊಳ್ಳೋದೊಳಗೆ ಅವ್ರ ಅಪ್ಪಾರು ಲೋನ್ ಮಾಡಿದ್ರು. ಆ ಲೋನಿಗೆ ಸಂಬಂಧ ಮ್ಯಾನೇಜರ್ ಫೋನ್ ಹಚ್ತಿದ್ರಂತ ಅವ್ರ ಅಪ್ಪರಿಗೆ. ಅವ್ರ ಅಪ್ಪರಿಗೆ ಫೋನ್ ಹಚ್ಚಾಕತ್ತ, ಇಲ್ಲಪ್ಪ ನಿಂದ್ರ ಅದನ್ನು ಸಾಲ ಹರ್ಕೋಬೇಕಪ್ಪ ಅಂತಂದಾಗ, ಆಯ್ತಪ್ಪ ಮುಟ್ಸೋಣಂತ ಇಬ್ಬರು ಕೂಡಿ ಮಾಡಿ ಮುಟ್ಸೋಣಪ್ಪ ಅಂತ ಹೇಳಿದ್ನಂತ. ಆ ಪ್ರಕಾರ ನನಗೂ ಕೂಡ ಮೆಸೇಜ್ ಮಾಡಿದ, ಅಣ್ಣ ಹಿಂಗೆ ಸಾಲ ಐತಿ ಏನು ಭಾಳ ಕಿರಿಕಿರಿ ಆಗತೈತಿ ಅಂತಂದಾಗ, ನಾನು ಬೆಂಗಳೂರಾಗಿದ್ದೆ, ನಾ ಅಲ್ಲಿಂದ ಬರ್ತೇನಪ್ಪ, ಬಂದ ಮೇಲೆ ಸುದ್ದಿ ಮಾಡ್ತೇನೆ ಅಂತ ಹೇಳಿದೆ. ಅಲ್ಲ ನನಗೆ ಇಂಥವ್ರು ಫೈನಾನ್ಸ್ನವ್ರು ಭಾಳ ಕಿರಿಕಿರಿ ಮಾಡತ್ತಾರಣ್ಣ ಅಂತೇಳಿ ನನಗೆ ವಾಟ್ಸಪ್ನ್ಯಾಗ ಮೆಸೇಜ್ ಮಾಡಿದ್ದ. ಆ ಪ್ರಕಾರ ನಾನು ಮರು ದಿವ್ಸ ಬಂದು ಅದನ್ನು ಒಂದು ವಿಚಾರ ಮಾಡ್ಬೇಕನ್ನೋ ಕೂಡಲೇ ಅವ ಸತ್ತು ಬಿಟ್ಟಿದ್ದ. ಅದಕ್ಕೋಸ್ಕರ ನಾನು ಏನು ಏನು ಫೈನಾನ್ಸ್ ಐತಲ್ಲ, T V S credit finance manager ಆಯ್ತು ಮತ್ತು ಗುರು ಹಿರೇಮಠ ಮತ್ತು ಬಸವರಾಜ್ ಮ್ಯಾನೇಜರ್, ಇವರಿಬ್ಬರು ಕಿರುಕುಳದಿಂದ ಮಲ್ಲಿಕಾರ್ಜುನ ಶಿರಗುಪ್ಪಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆತ್ಮಹತ್ಯೆಗೆ ಮಾಡ್ಕೊಳ್ಳೋಕೆ ಮುಖ್ಯ ಕಾರಣ ಅಂತಂದ್ರೆ ಗುರು ಹಿರೇಮಠ ಮತ್ತು ಬಸವರಾಜ್ ಮ್ಯಾನೇಜರ್. ಆಮೇಲೆ ಅವ್ರು ಏನು ಕೇಳ್ತಾರಂತಂದ್ರೆ, ಇಲ್ಲ ನೀನು ಕಂತು ಕಟ್ಟು, ಇಲ್ಲಾಂದ್ರೆ ನೀನು ಉರ್ಲ್ ಹಾಕೋಬೇಕು, ಎರಡ ಇದು. ಆಮೇಲೆ ಇಲ್ಲ ನೀವು ಉರ್ಲ್ ಹಾಕೊಂಡಿಲ್ಲನ ಅಂತೇಳಿ ಮತ್ತೊಮ್ಮೆ ಎರಡು ಸರಿಗೆ ಅವ್ರಿಗೆ ಫೋನ್ ಹಚ್ಚಿ ಕ್ಯಾಸ ಅವ್ರು ಕಿರುಕುಳ ಮಾಡಿದ್ದ. ಅದನ್ನು ಫೋನ್ಯಾಗ ಅವ್ನ ಫೋನ್ಯಾಗ ಅದನ್ನು ಲೈವ್ ಇಟ್ಕೊಂಡು ಕ್ಯಾಸ್ ಅದನ್ನು ಆತ್ಮಹತ್ಯೆ ಮಾಡ್ಕೊಂಡ. ಅದನ್ನು ನಮ್ಗೆ ವಿಡಿಯೋ ಸಿಕ್ತು ಮತ್ತು ಅದನ್ನು ಇವತ್ತು ಎಸ್ ಪಿ ಸಾಹೇಬ್ರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೇನೆ.
ಈಗಲೇ ನನಗೆ ಇದು ಮಾಹಿತಿ ಬಂದಿದೆ. ಮತ್ತು ಮೃತರು ತಾಯಿನೂ ಇದ್ದಾರೆ ಇಲ್ಲಿ, ಜೊತೆಗೆ ತಂದೆನೂ ಇದ್ದಾರೆ. ನಾವು ಮೇಲುಗಡೆ ಮೇಲ್ಗಡೆ ಹೋಗಿ ಅವರ ಜೊತೆ ಫಸ್ಟ್ ವಿಚಾರ ಮಾಡಿಸ್ತೀವಿ. ಮತ್ತು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಕಂಪ್ಲೇಂಟ್ ಮತ್ತೆ ನಮ್ಮ ವಿಚಾರ ಮಾಡಾದ್ಮೇಲೆ ಏನು ಕ್ರಮ ಬರುತ್ತೆ ಅದು ಸೂಕ್ತ ಕಾನೂನು ಕ್ರಮ ತಗೊಳ್ತೀವಿ. ಆಡಿಯೋ ಫಸ್ಟ್ ಪ್ರೈಮಾ ಫೇಸಿ ಕೇಳಿದ್ದೀನಿ ಮೇಲ್ನೋಟಕ್ಕೆ, ಬಟ್ ಅದು ಸ್ವಲ್ಪ ಡೀಪಾಗಿ ನೋಡ್ತೀನಿ. ಮತ್ತು ಆಡಿಯೋ ಬಿಟ್ಟು ಮತ್ತು ಕಂಪ್ಲೇಂಟ್ ನಮಗೆ ಈಗ ಕೊಟ್ಟಿದ್ದಾರೆ. ಸೊ ಅದೇ ಕಂಪ್ಲೇಂಟ್ ಮೇಲೆ ನಾವೇ ಕ್ರಮ ತಗೊಳ್ಬೋದು. ಹಾಂ, ಅದು ಆದಮೇಲೆ ಅದು ಅದಕ್ಕೋಸ್ಕರ ನಮ್ಮದು ಭಾರತೀಯ ನ್ಯಾಯ ಸಂಹಿತಾದ್ದು ಸೆಕ್ಷನ್ ಇದೆ. ಮುಂಚೆ I P ಸಿಯಲ್ಲಿ ತ್ರೀ not six ಬಂದಿತ್ತು, ಅಬೆಟ್ಮೆಂಟ್ ಟು ಸೂಸೈಡ್, ಅದರ ಬಲ್ಲಿ ಕೇಸ ಮಾಡ್ಬೋದು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.